ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. I P L ಮುಗ್ದಾಯ್ತು, R C B champion ಆಗಾಯ್ತು. Season ಹದಿನೆಂಟರಿಂದ ಕಾಯ್ತಾ ಇದ್ದಂತಹ ಆ ಒಂದು ಕ್ಷಣ RCB ಅಭಿಮಾನಿಗಳಿಗೆ ಸಿಕ್ಕಾಯ್ತು. ಹೀಗಿರ್ಬೇಕಾದ್ರೆ ಈಗಾಗಲೇ ಎಲ್ಲರಿಗೂ ಗೊತ್ತೇ ಇದೆ, ಈ ಸತಿ IPL ಒಂದು ರೀತಿಯಲ್ಲಿ ರೆಕಾರ್ಡ್ ಮೇಲೆ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಅದರಲ್ಲೂ ಸಹ ವ್ಯೂವರ್ಶಿಪ್ ಅಲ್ಲಿ ಯಾವ ಸೀಸನ್ ಅಲ್ಲೂ ಇಲ್ದಂತಹ ವ್ಯೂವರ್ಶಿಪ್ ಈ ಸತಿ ಸಿಕ್ಕಿದೆ ಅನ್ನೋದನ್ನ ಸ್ವತಃ ಸ್ಟಾರ್ ಸ್ಪೋರ್ಟ್ಸ್ ಮತ್ತೆ ಜಿಯೋ ಹಾಟ್ ಸ್ಟಾರ್ ಅವರವರೇ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲೂ RCB ಫೈನಲ್ ಬಂದಿದ್ದಕ್ಕೆ ಆ ಫೈನಲ್ ಮ್ಯಾಚ್ ವ್ಯೂ ಏನಿದೆ, ಆ ವ್ಯೂ ಇಡೀ ಟಿ ಟ್ವೆಂಟಿ ಏನು ಫಾರ್ಮೆಟ್ ಇದೆ, ಆ ಫಾರ್ಮೆಟ್ ಅಲ್ಲಿ ಯಾವ ಒಂದು ಟಿ ಟ್ವೆಂಟಿ ಮ್ಯಾಚಿಗೂ ಸಿಗದೆ ಇರುವಂತಹಷ್ಟು viewership I P L two thousand twenty five final ಮ್ಯಾಚಿಗೆ ಸಿಕ್ಕಿದೆ. ಅದಾಗಲೇ ಅನೌನ್ಸ್ ಆಗಿದೆ, ಈಗಾಗಲೇ ಹಿಸ್ಟ್ರಿ ಕ್ರಿಯೇಟ್ ಆಗಿದೆ. ಹೀಗಿರ್ಬೇಕಾದ್ರೆ ಈಗ ಜಿಯೋ ಹಾಟ್ ಸ್ಟಾರ್ ಅವರು ಒಂದು ಪ್ರೆಸ್ ರಿಲೀಸ್ನ ಬಿಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಯಾವ್ಯಾವ ಟೀಮ್ಗಳದು ಎಷ್ಟೆಷ್ಟು ವಾಚಿಂಗ್ ಅವರ್ಸ್, ವಾಚಿಂಗ್ ಮಿನಿಟ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಇದನ್ನ ಬಿಟ್ಟಿದ್ದಾರೆ, ಪ್ರೆಸ್ ರಿಲೀಸ್ ಬಿಟ್ಟಿದ್ದಾರೆ. ಅದರಲ್ಲಿ ಯಾವ್ಯಾವ ಟೀಮು ಎಷ್ಟೆಷ್ಟು minutes watching hours, watching minutes ಆಗಿದೆ ಅನ್ನೋದು ಬಿಲಿಯನ್ ಲೆಕ್ಕದಲ್ಲಿ ಅವರು ಹೇಳಿದ್ದಾರೆ. ಅದು ಯಾವ್ದ್ಯಾವ ಟೀಮು ಎಷ್ಟೆಷ್ಟು ತಗೊಂಡಿದೆ, ಯಾವ ಟೀಮು ಯಾವ ಪ್ಲೇಸಲ್ಲಿ ಇದೆ ಅನ್ನೋದನ್ನ ಇವತ್ತು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ಗೆ ನಾನು ಡೌನಿಂದ ಬರ್ತಾ ಹೋಗ್ತೀನಿ. ಟಾಪ್ ಟೆನ್ ಅಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ಹೇಳ್ತಾ ಇದ್ದೀನಿ. ಟಾಪ್ ಟೆನ್ ಅಲ್ಲಿ ಇರುವಂತಹದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಚಾಂಪಿಯನ್ ಆಗಿದ್ದಂತಹ K K R team. Yes, K K R team ಹೇಳಬೇಕು ಅಂತ ಹೇಳಿದ್ರೆ I P L ನಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ನಾಲ್ಕನೇ ಟೀಮು. ಆದ್ರೆ ಅವರ ವಾಚಿಂಗ್ ಮಿನಿಟ್ಸ್ ಈ ಸತಿ ಫುಲ್ಲು ದಬಾಕೊಂಡಿದೆ. ಈ ಸತಿ ಅವರು ಟೀಮು ಹೇಳಬೇಕು ಅಂತ ಹೇಳಿದ್ರೆ ಹೇಳ್ಕೊಳ್ಳುವಂತಹ ಏನು ಪ್ರದರ್ಶನ ಕೊಡ್ಲಿಲ್ಲ. ಅವರ ಟೀಮು ಒಂದು ರೀತಿಯಲ್ಲಿ ಪ್ಲೇ ಆಫಿಗೆ ಬರೋದಕ್ಕೂ ಒಂದು ರೀತಿಯಲ್ಲಿ ತಡ್ಕಾಡಿತ್ತು ಅಂತ ಟೀಮ್ ಆಗ್ಬಿಟ್ಟಿತ್ತು. ಒಂದು ಕಡೆ ಎಲ್ಲೋ ಅಜಿಂಕ್ಯ ರಹಾನೆ ಅವರ ಕ್ಯಾಪ್ಟನ್ಸಿಯಲ್ಲಿ ಈ ಸತಿ ಕೆ ಕೆ ಆರ್ ಉತ್ತಮ ಪ್ರದರ್ಶನ ತೋರ್ಲಿಲ್ಲ ಅಂತಾನೆ ಹೇಳ್ಬೋದು. ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ಟಾಪ್ ಫೈವ್ ಟೀಮಲ್ಲಿ ಕೆ ಕೆ ಆರ್ ಕೂಡ ಇದೆ. ಆದ್ರೆ ಅವರ ವಾಚಿಂಗ್ ಮಿನಿಟ್ಸ್ ಕೇವಲ ನೂರ ಹದಿನೆಂಟು ಪಾಯಿಂಟ್ ಏಳು ಬಿಲಿಯನ್ ಅಷ್ಟೇ ಇದೆ. ಆ ಮೂಲಕ ಅವರು ಟಾಪ್ ಟೆನ್ ಅಲ್ಲಿ ಇದ್ದಾರೆ. ಏನು ಈ ಒಂದು ಪಾಯಿಂಟ್ ಟೇಬಲ್ ಅಲ್ಲಿ ಅವರು ತುಂಬಾ ಕೆಳಗಡೆ ಇದ್ದಾರೆ, ಟಾಪ್ ಟೆನ್ ಅಲ್ಲಿ ಇದ್ದಾರೆ. ಇನ್ನು ಒಂಬತ್ತನೇ ಪ್ಲೇಸ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್. ಆಕ್ಚುಲಿ ಹೇಳ್ಬೇಕಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಸ್ಟಾರ್ಟಿಂಗ್ ಏನು I P L season two thousand twenty five I P L start ಆದಾಗ ಏನಿತ್ತು ಆ ಒಂದು ಪ್ರದರ್ಶನ ನೋಡಿ ಎಲ್ಲರೂ ಅನ್ಕೊಂಡಿದ್ದು ಈ ಸತಿ ಇವರೇ ಚಾಂಪಿಯನ್ ಅಂತೇಳಿ ಅನ್ಕೊಂಡಿದ್ರು. ಆ ರೀತಿಯಲ್ಲಿ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ರು. ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ಗಳನ್ನ ಗೆದ್ದಿದ್ರು. ಐದಕ್ಕೈದು ಮ್ಯಾಚ್ಗಳನ್ನ ಗೆದ್ಕೊಂಡು ಪಾಯಿಂಟ್ ಟೇಬಲ್ ಅಲ್ಲಿ ನಂಬರ್ ಒನ್ ಅಲ್ಲಿ ಇದ್ರು. ಆದ್ರೆ ಅವರು ಸಹ ಪ್ಲೇ ಆಫಿಗೆ ಕ್ವಾಲಿಫೈ ಆಗಕ್ಕೆ ಆಗ್ಲಿಲ್ಲ. ಆ ಆ ರೀತಿಯ ಒಂದು ಪರಿಸ್ಥಿತಿ ಕೊನೆ ಕೊನೆಯಲ್ಲಿ ಬಂದ್ಬಿಡ್ತು. ಅವ್ರದ್ದು ಸಹ ವಾಚಿಂಗ್ ಮಿನಿಟ್ಸ್ ನೋಡೋದಾದ್ರೆ ನೂರ ಇಪ್ಪತ್ತ ಏಳು ಪಾಯಿಂಟ್ ಎರಡು ಬಿಲಿಯನ್ ಅಷ್ಟೇ ವಾಚಿಂಗ್ ಮಿನಿಟ್ಸ್ ಇರುವಂಥದ್ದು. ಅವರು ಒಂಬತ್ತನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು ಎಂಟನೇ ಪ್ಲೇಸಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್. ಈ ಸತಿ ಅತಿ ಹೆಚ್ಚು ಒಂದು ರೀತಿಯಲ್ಲಿ ಟ್ರೋಲ್ ಆಗಿದ್ದು ಅಂತ ಹೇಳಿದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ಅಂದ್ರೆ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಇಪ್ಪತ್ತಾರು ಕೋಟಿಗೆ ರಿಷಬ್ ಪಂತ್ ಅವ್ರನ್ನ ತಗೊಂಡು ರಿಷಬ್ ಪಂತ್ ಅವರ ಪರ್ಫಾರ್ಮೆನ್ಸು ಒಂದು ರೀತಿಯಲ್ಲಿ ಎಲ್ಲರಿಗೂ ಬೇಸರ ತರಿಸಿತ್ತು. ಅದರಲ್ಲೂ ಸಹ ಏನು ಓನರ್ ಇದ್ದಾರೆ ಗೋಯಾಂಕ್, ಅವರಂತೂ ಅವರ ರಿಯಾಕ್ಷನ್ಗಳನ್ನ ಇಟ್ಕೊಂಡು ತುಂಬಾನೇ ಟ್ರೋಲ್ಗಳನ್ನ ಮಾಡಿದ್ರು. ರಾಹುಲ್ನ ಬಿಟ್ಟು ನೀವು ತಪ್ಪು ಮಾಡಿದ್ರಿ ಅನ್ನೋ ಮಾತುಗಳನ್ನೆಲ್ಲ ಹೇಳಿದ್ರು. ಅವರ ಇವತ್ತು ಈ ಸೀಸನ್ ಅಲ್ಲಿ ವಾಚಿಂಗ್ ಮಿನಿಟ್ಸ್ ನೋಡೋದಾದ್ರೆ ನೂರ ಮೂವತ್ತ ಎರಡು ಪಾಯಿಂಟ್ ಮೂರು ಬಿಲಿಯನ್ ಅಷ್ಟೇ. ಅವರು ನೂರ ಮೂವತ್ತೆರಡು ಪಾಯಿಂಟ್ ಮೂರು ಬಿಲಿಯನ್ ಜೊತೆ ಎಂಟನೇ ಪ್ಲೇಸಲ್ಲಿದ್ದಾರೆ. ಇನ್ನು ಏಳನೇ ಪ್ಲೇಸಲ್ಲಿ ರಾಜಸ್ಥಾನ್ ರಾಯಲ್ಸ್ ನೂರ ಮೂವತ್ತೈದು ಪಾಯಿಂಟ್ ಆರು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಇದೆ ಇವ್ರದ್ದು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಸತಿ ಅಲ್ಲೂ ಒಂದ್ ಸ್ವಲ್ಪ ಎಲ್ಲೋ ರಾಜಕೀಯಗಳು ನಡೀತಾ ಅಂತೇಳಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಸಂಜು ಸ್ಯಾಮ್ಸಂಗ್ ಅವ್ರನ್ನ ಇಂಜುರಿ ಕಾರಣ ಕೊಟ್ಬಿಟ್ಟು ಒಂದು ನಾಲ್ಕೈದು ಮ್ಯಾಚ್ಗಳನ್ನ ಕೂರಿಸುವಂತ ಪ್ರಯತ್ನ ಮಾಡಿದ್ರು. ಅದೆಲ್ಲ ಒಂದು ರೀತಿಯಲ್ಲಿ ಈ ಸತಿ ಈ ಸೀಸನ್ ಅಲ್ಲಿ ಅವರ ಒಂದು ಪ್ರದರ್ಶನಕ್ಕೆ ಎಲ್ಲೋ ಹೊಡೆತ ಬಿತ್ತು ಅಂತ ನನ್ನ ಒಂದು ಅನಿಸಿಕೆ. ರಿಯಾನ್ ಪರಾಗ್ ಅವ್ರನ್ನ ಒಂದಿಷ್ಟು ಮುನ್ನೆಲೆಗೆ ತರೋದಕ್ಕೆ ಏನೋ ಟ್ರೈ ಮಾಡಿದ್ರು ಅಂತ ಕಾಣಿಸುತ್ತೆ, ಹಾಗಾಗಿ ಅದು ಆಗಿರುತ್ತೆ. ಹಾಗಾಗಿ ರಾಜಸ್ಥಾನ್ ರಾಯಲ್ಸ್ ಅವರು ನೂರ ಮೂವತ್ತಾರು ಪಾಯಿಂಟ್ ಆರು ಬಿಲಿಯನ್ ಮಿನಿಟ್ಸ್ ಜೊತೆ ಏಳನೇ ಸ್ಥಾನದಲ್ಲಿದ್ದಾರೆ. ಇನ್ನು ಆರನೇ ಸ್ಥಾನದಲ್ಲಿ ನೋಡೋದಾದ್ರೆ ಎಸ್ ಆರ್ ಎಚ್. ಈ ಸತಿ ಇವ್ರ ಟೀಮು ಇವ್ರು ಕೊಡ್ತಿದ್ದಂತಹ ಕಾಟ ನೋಡ್ಬಿಟ್ಟು, ಇವ್ರು ಹೊಡಿತಿದ್ದಂತಹ ರನ್ಗಳನ್ನ ನೋಡ್ಬಿಟ್ಟು ಎಲ್ಲರೂ ಅನ್ಕೊಂಡಿದ್ದು ಈ ಸತಿ ದಾಖಲೆಗಳನ್ನೆಲ್ಲ ಇವ್ರು ಪುಡಿ ಪುಡಿ ಮಾಡಾಕ್ತಾರೆ ಗುರು ಅನ್ನೋ ರೇಂಜಿಗೆ. ಒಂದ್ ಕಡೆ ಟ್ರಾವಿಸ್ ಹೆಡ್ ಇರ್ಬೋದು, ಇನ್ನೊಂದ್ ಕಡೆ ಕ್ಲಾಸನ್ ಇರ್ಬೋದು, ಇನ್ನೊಂದ್ ಕಡೆ ಪ್ಯಾಟ್ ಕಮಿನ್ಸ್ ಅವ್ರು ಇರ್ಬೋದು, ಈ ಕಡೆ ಅಭಿಷೇಕ್ ಶರ್ಮಾ ಇರ್ಬೋದು, ಎಲ್ಲರೂ ಹೊಡಿ ಬಡಿ ಆಟ ಆಡಿ ಒಂದ್ ರೀತಿಯಲ್ಲಿ ಎಲ್ಲರಿಗೂ ಭಯ ಹುಟ್ಟಿಸಿದ್ರು. ಇನ್ನು ತ್ರೀ ಹಂಡ್ರೆಡ್ ಪ್ಲಸ್ ರನ್ ಹೊಡಿತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಕೂಡ ಇದ್ರು. ಹೀಗಿರ್ಬೇಕಾದ್ರೂ ಸಹ ಈ ಸತಿ ಏನು ಪ್ಲೇ ಆಫಿಗೂ ಎಂಟ್ರಿ ಕೊಡಕ್ ಆಗದೆ ಇರುವಂತಹ ಪರಿಸ್ಥಿತಿಯನ್ನ ಎಸ್ ಆರ್ ಎಚ್ ಟೀಮ್ ತಗೊಂಡು ಒಂದೊಳ್ಳೆ ಬ್ಯಾಟಿಂಗ್ ಲೈನ್ ಅಪ್ ಇದ್ರೂ ಸಹ ಎಲ್ಲೋ ಗೆಲ್ಲಕ್ಕೆ ಮ್ಯಾಚ್ಗಳನ್ನ ಆಗ್ಲಿಲ್ಲ. ಅವರು ಸಹ ಈ ಸತಿ ಅವರ ಟೀಮ್ನ ವಾಚಿಂಗ್ ಮಿನಿಟ್ಸ್ ನೋಡೋದಾದ್ರೆ ಅವರು ಆರನೇ ಪ್ಲೇಸ್ ಅಲ್ಲಿ ಇದ್ದಾರೆ. ನೂರ ಮೂವತ್ತ ಆರು ಪಾಯಿಂಟ್ ನಾಲ್ಕು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಅವರು ಪಡ್ಕೊಂಡಿದ್ದಾರೆ. ಇನ್ನು ಐದನೇ ಪ್ಲೇಸ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಗುಜರಾತ್ ಟೈಟನ್ಸ್. ನಿಜವಾಗ್ಲೂ ಈ ಸತಿ ಗುಜರಾತ್ ಟೈಟನ್ ಅವ್ರ ಸಹ ಒಂದು ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿತ್ತು, ಅದ್ಭುತವಾಗಿ ಆಡಿದ್ರು, ಒಂದು ಒಳ್ಳೆ ಟೀಮ್ ಆಗಿ ಈ ಸತಿ ಎಲ್ಲ ಪ್ರದರ್ಶನವನ್ನ ನೀಡಿದ್ರು. ಅವರ ವಾಚಿಂಗ್ ಮಿನಿಟ್ಸ್ ನೋಡೋದಾದ್ರೆ ನೂರ ಐವತ್ತ ಒಂದು ಪಾಯಿಂಟ್ ಎಂಟು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಹೊಂದಿದ್ದಾರೆ. ಬಂದಿರೋದೇ ಟೀಮ್ ಇನ್ನು ನಾಲ್ಕು ವರ್ಷ ಆಗಿದೆ. ಆದ್ರೆ ಕೆ ಕೆ ಆರ್ ಈ ಕಡೆ ಎಸ್ ಆರ್ ಎಚ್ ಈ ಕಡೆ ರಾಜಸ್ಥಾನ್ ರಾಯಲ್ಸ್ಗಿಂತ ಮೇಲಿದ್ದಾರೆ, ಟಾಪ್ ಫೈವ್ ಅಲ್ಲಿ ಇದ್ದಾರೆ. ನಿಜವಾಗ್ಲೂ ಸಹ ಖುಷಿ ಆಗುತ್ತೆ. ಒಂದ್ ರೀತಿಯಲ್ಲಿ ಒಂದೊಳ್ಳೆ ಫ್ಯಾನ್ ಫಾಲೋವರ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು ಈ ಒಂದು ಸ್ಟ್ಯಾಟ್ಸ್ ನ ನೋಡ್ತಾ ಇದ್ರೆ. ಇನ್ನು ಟಾಪ್ ಫೋರ್ ಅಲ್ಲಿ ಇರುವಂತಹದ್ದು ಈ ಸತಿ ಪಾಯಿಂಟ್ ಟೇಬಲ್ ನಲ್ಲಿ ಕೊನೆಯಲ್ಲಿ ಜರ್ನಿಯನ್ನ ಮುಗಿಸಿದಂತಹ ಸಿ ಎಸ್ ಕೆ ಎಸ್ ಐದು ಬಾರಿ ಚಾಂಪಿಯನ್ ಆದಂತಹ ಟೀಮು ಈ ಬಾರಿ ಪ್ರದರ್ಶನ ಮಾತ್ರ ಅದೋ ಗತಿ ಕಂಡಿತ್ತು. ಯಾಕೆಂತೇಳಿ ಗೊತ್ತಿಲ್ಲ, ಒಂದ್ ರೀತಿಯಲ್ಲಿ ಎಲ್ಲ ಒಂದು ಕಡೆ ಟೀಮ್ ಸೆಲೆಕ್ಷನ್ ಅಲ್ಲಿ ಈ ಸತಿ ಎಡುತ್ತಾ ಅನ್ನೋದು ಒಂದು ಪ್ರಶ್ನೆ ಎಲ್ಲರೂ ಸಹ ಮಾಡ್ತಾ ಇದ್ದಾರೆ. ಹಾಗಿದ್ರು ಸಹ ಸಿ ಎಸ್ ಕೆದು ಏನು ಫ್ಯಾನ್ ಫಾಲೋ ಇದೆಯಲ್ಲ ಅದೇನು ಕಮ್ಮಿ ಆಗಿಲ್ಲ. ಮ್ಯಾಚ್ ಸೋತಿದ್ದಾರೆ ಅಂದಿದ ತಕ್ಷಣ ಸಿ ಎಸ್ ಕೆ ಮ್ಯಾಚ್ ಇರುವಂತಹ ಮ್ಯಾಚ್ಗಳನ್ನ ನೋಡೋರ ಸಂಖ್ಯೆ ಏನು ಕಮ್ಮಿ ಆಗಿಲ್ಲ.
ಟಾಪ್ ಫೋರ್ ಅಲ್ಲಿ ಇರುವಂತಹದ್ದು C S K. C S K ನೂರ ಅರವತ್ತ ಆರು ಪಾಯಿಂಟ್ ಏಳು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಪಡೆಯುವ ಮೂಲಕ ಅವರು ಟಾಪ್ ಫೋರ್ ಅಲ್ಲಿ ಇದ್ದಾರೆ. ಇನ್ನು ಟಾಪ್ ತ್ರೀ ಅಲ್ಲಿರುವಂತಹದ್ದು ಈ ಸತಿ ಫೈನಲ್ ಅಲ್ಲಿ RCB ವಿರುದ್ಧ ಸೋತಂತಹ ಪಂಜಾಬ್ ಕಿಂಗ್ಸ್. ಎಸ್, ಪಂಜಾಬ್ ಕಿಂಗ್ಸ್ ಸಹ ಈ ಸತಿ ಒಂದು ಒಳ್ಳೆ ಟೀಮ್ ಆಗಿ ಪಾಯಿಂಟ್ ಟೇಬಲ್ ನಲ್ಲಿ ಟಾಪ್ ಅಲ್ಲಿ ಇದ್ಕೊಂಡು ಬಂದಂತಹ ಟೀಮು. ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಹನ್ನೆರಡು ಹದಿಮೂರು ವರ್ಷ ಆದ್ಮೇಲೆ ಫೈನಲ್ಗೆ ಬಂದಿತ್ತು. ಅವರ ಟೀಮ್ ಕೂಡ ಈ ಸತಿ ಒಂದೊಳ್ಳೆ ಅದ್ಭುತ ವ್ಯೂವರ್ಶಿಪ್ ಅನ್ನ ಪಡ್ಕೊಂಡಿದೆ. ಅವರು ಟಾಪ್ ತ್ರೀ ಅಲ್ಲಿದ್ದಾರೆ. ನೂರ ಎಂಬತ್ತೈದು ಪಾಯಿಂಟ್ ಒಂದು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಇವ್ರು ಕೂಡ ಪಡ್ಕೊಂಡಿದ್ದಾರೆ. ಒಂದ್ ರೀತಿಯಲ್ಲಿ ಈ ವಾಚಿಂಗ್ ಮಿನಿಟ್ಸ್ ಪಡ್ಕೊಳ್ಳೋದು ಅಪೋನೆಂಟ್ ಟೀಮ್ ಯಾವ್ದಿದೆ ಅನ್ನೋದ್ರ ಮೇಲೂ ಸಹ ಡಿಪೆಂಡ್ ಆಗುತ್ತೆ. ಕೆಲವೊಂದ್ಸತಿ RCB ಪಂಜಾಬ್ ಮ್ಯಾಚ್ಗಳು ಈ ಸತಿ ಅಂತೂ ಒಂದ್ ರೀತಿ ಕ್ರೂಷಿಯಲ್ ಆಗಿತ್ತು. ನಾಲ್ಕು ಸತಿ ಮುಖಾಮುಖಿ ಆಗಿದೆ ಫೈನಲ್ ಸೇರಿ. ಈ ಕಡೆ ಒಂದ್ ಸ್ವಲ್ಪ ಶ್ರೇಯಸ್ ಅಯ್ಯರ್ ವಿರುದ್ಧ ಕ್ವಿಂಗ್ ಕೊಹ್ಲಿ ಅವರು ಒಂದಿಷ್ಟು ಅಗ್ರೆಸಿವ್ ತೋರಿಸಿದ್ದು ಸಹ ಎಲ್ಲೋ ಒಂದ್ ಕಡೆ ಆ ಒಂದು ರೈವಲ್ರಿ ಟೈಪ್ ಕ್ರಿಯೇಟ್ ಆಗಿದ್ದು ಎಲ್ಲೋ ಒಂದ್ ಕಡೆ ಪಂಜಾಬಿಗೆ ಅದು ಎಲ್ಲೋ ಒಂದ್ ಕಡೆ ವಾಚಿಂಗ್ ಮಿನಿಟ್ಸ್ ಜಾಸ್ತಿ ಆಗೋದಕ್ಕೆ, ವ್ಯೂವರ್ಶಿಪ್ ಜಾಸ್ತಿ ಆಗೋದಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ನಂಬರ್ ಟೂ ಅಲ್ಲಿ ಇರುವಂತಹದ್ದು ಐದು ಸತಿ ಚಾಂಪಿಯನ್ ಆಗದಂತಹ ಮುಂಬೈ ಇಂಡಿಯನ್ಸ್ ಪ್ಲೇ ಆಫಿಗೆ ಬಂತು. ಆದ್ರೆ ಫೈನಲ್ ಪ್ರವೇಶ ಮಾಡೋದಕ್ಕೆ ಆಗ್ಲಿಲ್ಲ ಈ ಸತಿ. ಸೀಸನ್ನ ಫಸ್ಟ್ ಹಾಫ್ ಅಲ್ಲಿ ಎಲ್ಲೋ ಒಂದ್ ಕಡೆ ಈ ಸತಿನೂ ಸಹ ಎಲ್ಲೋ ಮುಂಬೈ ದಬಾಕುಂತು ಅಂತ ಇರ್ಬೇಕಾದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡಿ ಒಂದು ಒಳ್ಳೆ ಟೀಮ್ ಆಗಿ ಪ್ರದರ್ಶನ ನೀಡಿ ಪ್ಲೇ ಆಫ್ ತನಕ ಬಂತು. ಅವರ ಒಂದು ವಾಚಿಂಗ್ ಮಿನಿಟ್ಸು ಇನ್ನೂರ ನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಇವರು ಪಡ್ಕೊಂಡಿದ್ದಾರೆ. ಹೇಳಬೇಕು ಅಂತ ಹೇಳಿದ್ರೆ IPL ನಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವ ಟಾಪ್ ಫೈವ್ ಟೀಮ್ ಅಲ್ಲಿ ಇದು ಟಾಪ್ ಟೂ ಅಲ್ಲಿ ಯಾವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಮುಂಬೈ ಇಂಡಿಯನ್ಸ್ ಒಂದೊಳ್ಳೆ ವಾಚಿಂಗ್ ಮಿನಿಟ್ಸ್ ಅನ್ನ ಈ ಸತಿ ಪಡ್ಕೊಂಡಿದೆ. ಇನ್ನು ನಂಬರ್ ಒನ್ ಅಲ್ಲಿ ನಮ್ಮ RCB ಈ ಸತಿ ಚಾಂಪಿಯನ್ ಆಗಿರೋದು. ಪ್ರತಿ ವರ್ಷ ಚಾಂಪಿಯನ್ ಆದಂತಹ ಟೀಮ್ ಯಾವಾಗ್ಲೂ ಸಹ ಒಂದು ಈ ರೀತಿಯ ಒಂದು ವ್ಯೂವರ್ಶಿಪ್ ಅನ್ನ ಯಾವತ್ತೂ ಪಡ್ಕೊಂಡಿರಲ್ಲ. ಆದ್ರೆ ಈ ಸತಿ RCB ಫೈನಲ್ ಬಂದಿದ್ದಕ್ಕೇನೆ ಈ ಸತಿ ವ್ಯೂವರ್ಶಿಪ್ ಕೂಡ ಜಾಸ್ತಿ ಆಗಿತ್ತು. ಫೈನಲ್ ಮ್ಯಾಚ್ ಅಲ್ಲೇ ಅತಿ ಹೆಚ್ಚು ವ್ಯೂವರ್ಶಿಪ್ ಅನ್ನ ಪಡೆದಂತಹ ಫೈನಲ್ ಇದು. ಟಿ ಟ್ವೆಂಟಿ ಇತಿಹಾಸದಲ್ಲಿ ಇಷ್ಟು ವ್ಯೂವರ್ಶಿಪ್ ಅನ್ನ ಯಾವ ಒಂದು ಮ್ಯಾಚ್ ಕೂಡ ಪಡೆದಿಲ್ಲ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಹೇಗಿರ್ಬೇಕಾದ್ರೆ RCBಯ ಒಂದು ವಾಚಿಂಗ್ ಮಿನಿಟ್ಸ್ ನೋಡೋದಾದ್ರೆ ಇನ್ನೂರ ಏಳು ಪಾಯಿಂಟ್ ಆರು ಬಿಲಿಯನ್ ವಾಚಿಂಗ್ ಮಿನಿಟ್ಸ್ ಅನ್ನ ಪಡೆಯುವ ಮೂಲಕ ನಂಬರ್ ಒನ್ ಸ್ಥಾನದಲ್ಲಿದೆ. ಒಟ್ನಲ್ಲಿ ಒಂದ್ ಕಡೆ ಚಾಂಪಿಯನ್ ಆಗಿದೆ, ಈ ಕಡೆ ವ್ಯೂವರ್ಶಿಪ್ ಅಲ್ಲೂ ಕೂಡ ಆರ್ ಸಿ ಬಿನೇ ಒಂದು ರೀತಿಯಲ್ಲಿ ಟಾಪ್ ಅಲ್ಲಿದೆ. ಒಟ್ನಲ್ಲಿ ಈ ಸತಿ IPL ಒಂದು ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ. ಹೊಸ ಟೀಮ್ ಈ ಸತಿ ಚಾಂಪಿಯನ್ ಆಗಿರೋದ್ರ ಜೊತೆಯಲ್ಲಿ ವ್ಯೂವರ್ಶಿಪ್ ಅಲ್ಲೂ ಸಹ ಅತಿ ಹೆಚ್ಚು ವ್ಯೂವರ್ಶಿಪ್ ಅನ್ನ ಪಡೆಯುವ ಮೂಲಕ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಆ ಹೊಸ ರೆಕಾರ್ಡ್ನ ಕ್ರಿಯೇಟ್ ಮಾಡಿದೆ ಅಂದ್ರೂ ತಪ್ಪಿಲ್ಲ. ಇದು ಜಿಯೋ ಹಾಟ್ ಸ್ಟಾರ್ ಅವರು ಬಿಟ್ಟಿರುವಂತಹ ಒಂದು ಸ್ಟ್ಯಾಟ್ಸ್. ಸದ್ಯಕ್ಕೆ RCB ಟಾಪ್ ಅಲ್ಲಿದೆ. RCB ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ಫ್ರಾಂಚೈಸಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಮ್ಯಾಚ್ಗಳಲ್ಲೂ ಸಹ ಆರ್ ಸಿ ಬಿನೇ ಹೆಚ್ಚು ಹೆಚ್ಚು ವ್ಯೂವರ್ಶಿಪ್ ಅನ್ನು ಹೊಡೆದಿರುವಂತಹ ಒಂದು ತಂಡ ಅನ್ನೋದು ಇದೀಗ ಮತ್ತೆ ಗೊತ್ತಾಗಿದೆ. ಇದಿಷ್ಟು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ karnaataka.in.